Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಕ್ಲಿಕ್ ಮಾಡಿ. ಅಂದರೆ ನಾನು ಹಾಕುವಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ಬರ್ತಾವ್ರಿ ಫ್ರೆಂಡ್ಸ. ನೋಡಿರಿ, ಇವತ್ತಿನ ವ್ಲಾಗಲ್ಲಿ ಕ್ಲೀನಿಂಗ್ ಕೆಲಸ ನಡೀತಾ ಇದೆ ಫ್ರೆಂಡ್ಸ. ಇನ್ನೇನು ನಾಗರ ಪಂಚಮಿ ಹತ್ರನೇ ಬರ್ತಾ ಇದೆ ಫ್ರೆಂಡ್ಸ. ರವಿವಾರ ನಾಗರ ಪಂಚಮಿ ಅದ ರೀ. ಮುಂದೆ ಸೋಮವಾರ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಅದ್ರ ಸಲುವಾಗಿ ಮನೆ ಕ್ಲೀನಿಂಗ್ ಕೆಲಸ ಕೂಡ ನಡೀತಾ ಇದೆ ಫ್ರೆಂಡ್ಸ್. ಹಾಗೆ ಪೇಂಟಿಂಗ್ ಕೂಡ ಭಾಳಷ್ಟು ದಿನಗಳಾಯಿತು ಮಾಡಬೇಕಂತ ಅಂದ್ಕೊಂಡಿದ್ರು, ಆದರೆ ಈಗ ಟೈಮ್ ಕೂಡಿ ಬಂತು. ಶ್ರಾವಣನ ಆಯಿತು, ಹಾಗೆ ಪೇಂಟಿಂಗ್ ಕೆಲಸನೂ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡು ಈಗ ಪೇಂಟಿಂಗ್ನ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಹೊರಗಡೆ ಹಾಲಿಗೆ ಇವೆರಡು ಬೆಡ್ರೂಮ್ನ ಹಚ್ಕೊಂಡಾರೆ ಫ್ರೆಂಡ್ಸ. ಹಾಗೆ ಹಾಲಿಗೆ ಕೂಡ ಈಗ ಪೇಂಟಿಂಗ್ ಕೆಲಸನ ನಡೀತಾ ಇದೆ ಫ್ರೆಂಡ್ಸ. ನೋಡ್ರಿ, ಕಿಚನ್ದೊಳಗಿನ ಸಾಮಾನುಗಳು ಕೂಡ ತೆಗಿಲಕತ್ತೀವಿ. ಯಾಕಂದ್ರೆ ಕಿಚನ್ ಕೂಡ ಹಾಲ್ ಮುಗಿಸ್ಕೊಂಡು ಈಗ ಕಿಚನ್ಗೆ ಬಂದು ಕೂಡ ಪೇಂಟ್ ಮಾಡ್ತೀನಿ ಅಂತ ಹೇಳ್ಯಾರ ಫ್ರೆಂಡ್ಸ್. ಅದ್ರ ಸಲುವಾಗಿ ಅಂದರೆ ಸಾಮಾನುಗಳನ್ನ ತಕ್ಕೊಳಕತ್ತೀವಿ ಫ್ರೆಂಡ್ಸ್. ಈಗ ರವಿವಾರ ಅಮಾವಾಸ್ಯದ ವಿಶೇಷತೆ ಏನಂದ್ರೆ, ವರ್ಷನಾಗ ಒಂದೇ ಸಾರಿ ರವಿವಾರ ಅಮಾವಾಸ್ಯೆ ಬರ್ತದೆ ಅಂತ ಹೇಳ್ತಾರೆ. ತುಂಬಾ ವಿಶೇಷ ಅಂತಾರೆ ಫ್ರೆಂಡ್ಸ. ಇನ್ನೊಂದು ಹೇಳ್ಬೇಕಂದ್ರೆ, ಸಣ್ಣ ಮಕ್ಕಳಿಗೆ ಅಂದ್ರೆ ಹುಟ್ಟಿದ ಮಕ್ಕಳಿಗೆ ರವಿವಾರ ಅಮಾವಾಸ್ಯೆ ದಿವಸ ತಾಯ್ತ ಕಟ್ಟಿದ್ರೆ ತುಂಬಾ ಒಳ್ಳೆಯದು ಅಂತ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿಗಳಾಗಿರ್ಬೋದು, ಹಾಗೆ ನಮ್ಮ ಅವ್ವಗಳಾಗಿರ್ಬೋದು ಹೇಳ್ತಿದ್ದರು ನೋಡ್ರಿ. ಈ ರೀತಿ ನಿಮ್ಮ ಮಕ್ಕಳು ಕೂಡ ಇನ್ನೂ ಸಣ್ಣವರಿದ್ದರೆ ನೀವು ಕೂಡ ರವಿವಾರ ಅಮಾವಾಸ್ಯೆ ದಿನ ಅಮಾವಾಸ್ಯೆ ದಿನ ತಾಯ್ತನ ಕಟ್ಟಬೇಕಂತ ಹೇಳ್ತಾರೆ. ಯಾವ ತಾಯ್ತ ಅಂದ್ರೆ, ಸಣ್ಣ ಮಕ್ಕಳು ಹುಟ್ಟಿದಾಗ ಹುರಿ ಏನು ಕಟ್ ಮಾಡಿರ್ತಾರಲ್ರಿ ಫ್ರೆಂಡ್ಸ್, ಆ ಹುರಿನ ಸ್ವಲ್ಪ ಒಣಗಿದ ಕೂಡಲೇ ನಮ್ಗೆ ಮಕ್ಕಳದು ಹುರಿನ ತೊಗೊಂಡು ಅದನ್ನು ರವಿವಾರ ಅಮಾವಾಸ್ಯೆ ಬಂದ ದಿವಸ ಮಕ್ಕಳಿಗೆ ಬೆಳ್ಳಿ ತಾಯ್ತನ ಮಾಡಿಸಿ ಕೊಳ್ಳಲ್ಲಿ ಹಾಕಿದ್ರೆ ಮಕ್ಕಳ ಆರೋಗ್ಯ ಕೂಡ ಯಾವುದೇ ರೀತಿ ಸಮಸ್ಯೆ ಬರೋಂಗಿಲ್ಲ ಅಂಥೇಳಿ ನಾವು ಕೂಡ ನಮ್ಮ ಮಕ್ಕಳಿಗೆ ಅದೇ ರೀತಿ ಮಾಡಿಸಿ ಹಾಕಿದ್ದೇವೆ ನೋಡಿರಿ ಫ್ರೆಂಡ್ಸ. ನಮ್ಮ ಅಜ್ಜಿ ಹಾಗೆ ನಮ್ಮ ಅವ್ವಗಳು ಹೇಳ್ತಿದ್ರು, ಅದು ರವಿವಾರ ದಿನ ಅಮಾವಾಸ್ಯೆ ದಿನ ಹುರಿ ತಾಯ್ತನ ಮಾಡಿ ಮಕ್ಕಳಿಗೆ ಹಾಕ್ಬೇಕಂತ ಹೇಳಿ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಸಣ್ಣವರಿದ್ರು ಹಾಗೆ ನಿಮಗೆ ಹುರಿನ ಸಿಕ್ಕಿತ್ತು ಅಂದ್ರೆ ಕೆಲವೊಂದು ಸಾರಿ ಹುರಿ ಸಿಗಂಗಿಲ್ಲ ರೀ. ಯಾಕಂದ್ರೆ ಸಣ್ಣ ಮಕ್ಕಳಾಗಿರ್ತಾವೆ, ಹಾಸಿಗೆ ಒಳಗೆ ಆ ಕಡೆ ಈ ಕಡೆ ಬಟ್ಟೆ ಹೊಚ್ಚೋದು ತೆಗಿಯೋದ್ರೊಳಗೆ ಮಕ್ಕಳು ಹುರಿ ಎಲ್ಲರ ಬಿದ್ದು ಬಿಟ್ಟಿರ್ತಾವೆ ರೀ. ಅಕಸ್ಮಾತಾಗಿ ನಿಮ್ಗೆ ಸಿಕ್ಕಿತ್ತು ಅಂದ್ರೆ ಆ ಹುರಿನ ತೊಗೊಂಡು ರವಿವಾರ ಅಮಾವಾಸ್ಯೆ ದಿವಸ ನಿಮ್ಮ ಮಕ್ಕಳಿಗೆ ತಾಯ್ತನ ಮಾಡಿ ಬೆಳ್ಳಿ ತಾಯ್ತನ ಮಾಡಿ ಹಾಕಿಸೋದ್ರಿಂದ ಅವರ ಆರೋಗ್ಯ ಕೂಡ ಯಾವುದೇ ರೀತಿ ಸಮಸ್ಯೆ ಬರೋಂಗಿಲ್ಲ. ಹಾಗೆ ಅವರು ಎಲ್ಲ ರೀತಿ ಅಭಿವೃದ್ಧಿಯಾಗಿ ಬೆಳೀತಾರಂತ ಹೇಳ್ಬೋದು ರೀ ಫ್ರೆಂಡ್ಸ. ಈ ಮಾಹಿತಿ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅನ್ಕೋತಿದ್ದೀನಿ ಫ್ರೆಂಡ್ಸ. ನಿಮಗೂ ಕೂಡ ಈ ರೀತಿ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಆಲ್ಮೋಸ್ಟ್ ಎಲ್ಲ ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಸೈಡ್ ಇದೇ ರೀತಿ ಮಾಡ್ತಾರಂತ ಅನ್ಕೋತೀನಿ. ಹಾಗೆ ಕೆಲವೊಂದು ಸೈಡು ಕೆಲವೊಂದು ಪದ್ಧತಿ ಇರ್ತದೆ ಫ್ರೆಂಡ್ಸ. ನಮ್ಮ ಸೈಡ್ ಮಾತ್ರ ಈ ರೀತಿ ರವಿವಾರ ಅಮಾವಾಸ್ಯೆ ಸಿಕ್ಕರೆ ಅಪರೂಪ ಅಂದರೆ ಭಾರಿ ಒಳ್ಳೆಯದು ಅಂತ ಎಲ್ಲರೂ ಕೂಡ ಆಚರಿಸ್ತೀವಿ ನೋಡ್ರಿ ವಿಜೃಂಭಣೆಯಿಂದ. ಇದು ನಾಗರ ಪಂಚಮಿ ಕೂಡ ರವಿವಾರ ದಿವಸ ಬಂದದ್ರಿ. ಹಾಗೆ ಸೋಮವಾರನೇ ಸ್ಟಾರ್ಟ್ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಈ ಸಾರಿ ಪಂಚಮಿ ಸಾರಿ ಶ್ರಾವಣದೊಳಗೆ ಸೋಮವಾರ ಐದು ಸೋಮವಾರ ಹಾಗೆ ನಾಲ್ಕು ಶುಕ್ರವಾರ ಬಂದವ್ರಿ.
ನೋಡ್ರಿ, ಈ ರೀತಿ ಕ್ಲೀನಿಂಗ್ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ಮನೆಯೊಳಗೆ ಎಲ್ಲ ರೀತಿ ಸಾಮಾನುಗಳು ಇರಬೇಕು ಅನಿಸುತ್ತೆ. ಈ ರೀತಿ ಏನ್ರ ಸ್ವಚ್ಛ ಮಾಡೋ ಟೈಮ್ದಾಗ ಮಾತ್ರ ಸಿಕ್ಕಾಪಟ್ಟೆ ಯಾಕಪ್ಪ ಇಷ್ಟು ಸಾಮಾನು ಇದಾವೆ ಅಂತ ಅನಿಸ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ತೆಗಿಯೋದು ಇಡೋದು ತೆಗಿಯೋದು ಇಡೋದು ಅಂತ ನಾಲ್ಕೈದು ದಿನ ಬೇಕ್ರಿ ಫ್ರೆಂಡ್ಸ ಪೂರ್ಣ ಮನೆ ಕ್ಲೀನ್ ಆಗಬೇಕಂದ್ರೆ. ಅದರಲ್ಲಿ ಈ ಸಾರಿ ಪೇಂಟಿಂಗ್ ಮಾಡಿಸ್ತಾ ಇದ್ದಾರೆ, ತುಂಬ ಒಂದು ವಾರಗಟ್ಟಲೆ ಬೇಕು ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ಪೇಂಟಿಂಗ್ ಆದ ಕೂಡಲೇ ಕ್ಲಿಯರ್ ಆಗುತ್ತೆ ಅಂದರೆ ಸಾಮಾನುಗಳನ್ನ ನೀಟ್ ಮಾಡಿ ವಾಶ್ ಮಾಡಿಕೊಂಡು ನಾವು ಸಾಮಾನ್ಯ ಹೊಳ್ಳಿ ರಿಟರ್ನ್ ಹಚ್ಕೋಬೋದು ನೋಡಿರಿ ಫ್ರೆಂಡ್ಸ. ಎಲ್ಲಾದರೂ ಹೊರಗಡೆ ಆಗಿರ್ಬೋದು, ದೇವಸ್ಥಾನಕ್ಕಾಗಿರ್ಬೋದು, ಎಲ್ಲರೂ ಹೋದರೂ ಕೂಡ ಕಿಚನ್ ಐಟಮ್ ಏನಾದರೂ ಚಂದ ಕಾಣ್ತು ಅಂದರೆ ಇದನ್ನು ತೊಗೊಂಡು ಹೋಗ್ಬೇಕಪ್ಪ, ಚಲೋ ಅನ್ಸುತ್ತೆ, ಹಾಕಿ ಇಡ್ಲಕ್ಕೆ ಚಲೋ ಅನ್ಸುತ್ತೆ ಅಂತೇಳಿ ತೊಗೊಂಡು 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 ಸಾಮಾನುಗಳಂತೂ ಮನ್ಯಾಗ ಇಡ್ಲಾರ್ಕ ಜಾಗ ಇರ್ಲಾರ್ದಷ್ಟು ಆಗಿಬಿಟ್ಟಿರ್ತಾವೆ ರೀ. ಆದರೆ ಈ ತಿ ಈ ರೀತಿ ಸ್ವಚ್ಛ ಮಾಡುವಾಗ ಮಾತ್ರ ಯಾಕರೆ ತೊಗೊಂಡಿವಪ್ಪ ಇಷ್ಟು ಸಾಮಾನು ಅನ್ನಿಸ್ಬಿಡ್ತಾವೆ. ಯಾಕಂದ್ರೆ ಇಡೀ ದಿನ ತೆಗೆದ್ರೂ ನಮ್ಮ ಕಿಚನ್ದೊಳಗಿನ ಸಾಮಾನುಗಳೇ ಖಾಲಿ ಆಗಲಿಲ್ಲ ಫ್ರೆಂಡ್ಸ. ತುಂಬಾ ಟೈಮ್ ಹಿಡಿತು ಎಲ್ಲ ಕಿಚನ್ದೊಳಗಿನ ನೀಟ್ ಮಾಡ್ಕೊಂಡು. ಯಾಕಂದ್ರೆ ಪೇಂಟ್ ಮಾಡೋದ್ರಿಂದ ಎಲ್ಲ ಪೂರ್ಣ ಒಂದು ಸ್ಪೂನ್ ಬಿಡ್ಲ ಬಿಡದ ಹಾಗೆ ಎಲ್ಲ ಸಾಮಾನುಗಳನ್ನ ತೊಗೊಂಡು ಒಯ್ದು ಬೆಡ್ರೂಮ್ಗೆ ಶಿಫ್ಟ್ ಮಾಡಬೇಕಾಯ್ತು ಫ್ರೆಂಡ್ಸ. ನೋಡಿ, ಎಲ್ಲ ಸಾಮಾನುಗಳನ್ನ ತಂದು ಬೆಡ್ರೂಮಲ್ಲಿ ಈ ರೀತಿ ಕಲಾಟಿ ಅಂತೀವಿ ನಮ್ಮ ಸೈಡು, ಹಾಗೆ ಒಂದು ಕೆಲವೊಂದು ಸೈಡು ಜಮಿಗಲ್ಲು ಅಂತಾರೆ. ಈ ಕಲಾಟಿ ಒಳಗೆ ಈ ರೀತಿ ಬೆಡ್ರೂಮ್ನಾಗ ಶಿಫ್ಟ್ ಮಾಡ್ಕೊಂಡಿರಿ ಫ್ರೆಂಡ್ಸ್. ಯಾಕಂದ್ರೆ ವಾಶ್ ಮಾಡ್ತಾ ಇಲ್ಲ ಅಂದರೆ ಪೇಂಟಿಂಗ್ ಎಲ್ಲ ಕೆಲಸನ ಮುಗಿಸ್ಕೊಂಡು ಆಮೇಲೆ ಕ್ಲೀನ್ ಮಾಡಿಕೊಂಡು ಕಿಚನಲ್ಲಿ ತೊಗೊಂಡು ಹೋದ್ರಂತಂತೇಳಿ ಈ ರೀತಿ ಬೆಡ್ರೂಮಲ್ಲಿ ಎಲ್ಲಿ ಜಾಗ ಇದೆ ಅಲ್ಲಿನೇ ಈ ರೀತಿ ಬಾಂಡೆಗಳನ್ನ ಅಡ್ಜಸ್ಟ್ ಮಾಡ್ಕೊಂಡಿವಿ ನೋಡಿರಿ ಫ್ರೆಂಡ್ಸ. ಅಡುಗೆ ಮನೆ ಸಾಮಾನು ತೆಗೆದುಕೊಳ್ಳಿ ಅಡುಗೆ ಮನೆ ನೋಡ್ರಿ ಯಾವ ರೀತಿ ಕಾಣ್ಲಕತ್ತ. ಅವರು ಪೇಂಟರ್ಸ್ಗಳು ಕೂಡ ಮೇಲಿಂದ ಈ ರೀತಿ ಗೋಡೆ ಮೇಲಿಂದ ಎಲ್ಲ ಪೇಂಟ್ನ ಮೊದಲು ಕಿತ್ಕೊಂಡು ಆಮೇಲೆ ಕ್ಲೀನ್ ಮಾಡ್ಕೊಳತ್ತಾರೆ ಫ್ರೆಂಡ್ಸ. ಫ್ರಿಜ್ಜು ಹಾಗೂ ಈ ಸೆಲ್ಫು ಗ್ಯಾಸು ಮೂರಷ್ಟೇ ಕಿಚನ್ ಒಳಗಿದ್ದಿದ್ದು ಎಲ್ಲ ಖಾಲಿ ಮಾಡಿಕೊಂಡು ಹೊರಗಡೆ ಒಯ್ದು ಇಟ್ಟಿವಿ ನೋಡ್ರಿ. ಕಿಚನ್ ಐಟಮ್ಸ್ ಎಲ್ಲ ಬೆಡ್ರೂಮಿಗೆ ಬಂದವ್ರಿ. ಈಗ ಒಂದೊಂದಾಗಿ ಕಿಚನ್ಗೆ ತೊಗೊಂಡು ಹೊಂಟಾಳ. ರಾತ್ರಿ ಅಡುಗೆ ಮಾಡ್ಬೇಕ್ರಿ. ಈಗ ರಾತ್ರಿ ಅಡುಗೆ ಮಾಡೋ ಸಲುವಾಗಿ ಈಗ ಹೊಳ್ಳಿ ಕಿಚನ್ಗೆ ಸಾಮಾನುಗಳು ಶಿಫ್ಟ್ ಆಗತ್ತಾರ. ಮಧ್ಯಾಹ್ನ ಕೂಡ ಅಡುಗೆ ತಂದು ಇಲ್ಲೇ ಇಟ್ಟಿದ್ದೆವು. ಈಗ ಹಿಟ್ಟಿನ ಡಬ್ಬೆ ಕೂಡ ಇಲ್ಲೇ ಅವ್ರಿ, ನೀರಿಂದು ಅದನ್ನ ತೊಗೊಂಡು ತಂಗಿ ಈಗ ರಾತ್ರಿ ಅಡುಗೆ ಮಾಡ್ಬೇಕ್ರಿ ಫ್ರೆಂಡ್ಸ. ಹೊಂಟಾಳ ನೋಡ್ರಿ ಈಗ.
ನೋಡಿ friend, hi friend, hi friend,
Hi friends, ನಿನ್ನ ಹೆಸರು ಹೇಳು, ನಿಂದು ಇಂಟ್ರೊಡಕ್ಷನ್ ಕೊಡೋರಿ.
hi friend.
ನಿನ್ನ
ನನ್ನ ಹೆಸರು ರಿತ್ವಿಕ್, ನಮ್ಮ ಅಕ್ಕನ ಹೆಸರು ರಿತಿಕಾ, ಬಸವಣ್ಣ ಮತ್ತೆ ಹೆಸರು ಬಸವಟ್ಟಿ,
ಹ್ಞೂ ಹಾಂ ಮತ್ತು ಹ್ಞೂ ಬಸವತಿ. ಮತ್ತು
ನಮ್ಮ ನಮ್ಮ ಮಾಮಿ ಹೆಸರು ಅಶ್ವಿನಿ ಮಾಮಿ,
ಆಕೆ ಅಶ್ವಿನಿ ಮಾಮಿ, ನಾ ಬಸವತಿ.
ನಮ್ಮ ಮಮ್ಮಿ ಹೆಸರು ಶ್ರೀದೇವಿ, ನಮ್ಮ ಪಪ್ಪನ ಹೆಸರು ಕೇಶವರಾಯಗೌಡ್, ನಮ್ಮ ಆಯಿ ಹೆಸರು ದುಂಡಗೌಟಿ,
ಹ್ಞೂ ಮತ್ತು ಹಾಂ ದುಂಡಮ್ಗೌ ದುಂಡಗೌಡ್ತಿ. ಮತ್ತು
ಮತ್ತ ಮುಟ್ಟ್ಯಾರ ಹೆಸರು ಪುನರ್ ಮುಟ್ಯ
ಹ್ಞೂ ಪುನರ್ ಮತ್ತೆ ಮತ್ತು ಆಯಿ ಹೆಸರು, ಪುಣದಾಯಿ ಹೆಸರು?
ಪುನಃ ನಮ್ಮ ಆಯಿ ಹೆಸರು ಪುನರಾಯಿ
ಪುಣದಾಯಿ. ನಿಮ್ಮ ಆಯಿಗೆ ಏನು ಹೆಸರೇ ಇಲ್ಲ, ಬರೀ ಪುಣದಾಯಿ ಏನು?
ಪುನರಾಯಿ.
ಪುಣದಾಯಿ. ನೋಡ್ರಿ ಫ್ರೆಂಡ್ಸ, ನಮ್ಮ ನಾದಿನಿ ಮಗ ಹಿಂದಿನ ವಿಡಿಯೋದಾಗ ನೋಡಿದ್ರಿ.
ನಾವು ಈ ಅಣ್ಣ ಅಲ್ಲಿ ಶಾಲೆಗೆ ಹೋಗಲಾಗಿದ್ದ, ಇಲ್ಲಿ ಬಂದೀನ್ರಿ ಫ್ರೆಂಡ, ಶಾಲಿ ಕಲಿಯಕ್ರಿ ಫ್ರೆಂಡ್.
ಇನ್ನು ಇಲ್ಲೇ ಸ್ಕೂಲ್ ಇಲ್ಲ ಹಾಂ ಹಾಂ ಅಲ್ಲಿ ಅವ್ರ ಊರಾಗ ಸ್ಕೂಲಿಗೆ ಹೋಗಲಾಗಿದ್ದಾರೆ, ಅದ್ರ ಸಂಬಂಧ ಇಲ್ಲೇ ನೋಡ ಕಳ್ಸಿದ್ರೆ ಅಂತಂತೇಳಿ ಕರ್ಕೊಂಬಂದಾರಿ. ಇಲ್ಲಿ ಹೋಲಾತಿ ಸ್ಕೂಲಿಗೆ?
ಹ್ಞೂ ರೀ, ಹ್ಞೂ.
ಹೋಲಾತಿ. ಎಷ್ಟಕ್ಕೆ ಹೋಗಿ ಎಷ್ಟಕ್ಕೆ ಬರ್ತೀಯಪ್ಪು?
ಒಂದಕ್ರಿ.
ಬೆಳಗ್ಗೆ ಎಷ್ಟಕ್ಕೆ ಹೋತಿ?
ಹ್ಮ್
ಮುಂಜಾನೆ ಎಷ್ಟಕ್ಕೆ ಹೋತಿ ಸಾಲಿಗೆ?
ಇನ್ನ ತಡ ಮಾಡಿ
ಒಂಬತ್ತು ಗಂಟೆಗೆ ಹೋಗ್ತಿದ್ವಿ. ಒಂಬ ಹಾಂ ಜಲ್ದಿ ಹೋಗಿ.
ಜಲ್ದಿ ಹೋಗ್ತೀನಿ ಫ್ರೆಂಡ್. ನಾಳೆಗೆ ನನ್ನ ಹ್ಯಾಪಿ ಬರ್ಡೇ ರೀ ಫ್ರೆಂಡ್.
ನಾಳೆಗೆ ಹ್ಯಾಪಿ ಬರ್ಡೇ ಅದ ರೀ ನಮ್ಮ ರಿತ್ವಿಕ್ ಪಾಟೀಲ್ಗೆ. ಎಲ್ಲರೂ ವಿಶ್ ಮಾಡ್ರಿ ಫ್ರೆಂಡ್ಸ್. ಹೇಳು, ನಾಳೆ ನಾಳೆ ನನ್ನ ಹ್ಯಾಪಿ ಬರ್ತ್ಡೇ ಅದ ರೀ, ಎಲ್ಲರೂ ವಿಶ್ ಮಾಡ್ರಿ.
ಹಾಯ್ ಫ್ರೆಂಡ್. ನೋಡಿ ಫ್ರೆಂಡ್, ನಮ್ಮ ಅಟ್ಟಿ ರಾಖಿ ಕಟ್ಟ ಹಬ್ಬ ಬರ, ನಮ್ಮ ಅಟ್ಟಿ ಶಾರಟ್ಟಿ
ಹ್ಞೂ ನಾನು ನಿಮ್ಮ ಸೋದರತ್ತೆ.
ಶಾರಟ್ಟಿ ಏನ್ ಮಾಡ್ತಾಳ? ಹ್ಯಾಪಿ ಬರ್ಡೇ ದಕ್ಕರ ಆರತಿ ಮಾಡ್ತಾಳ.
ಹ್ಞೂ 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 ಸೋದರತ್ತಿ ಹ್ಯಾಪಿ ಬರ್ತ್ಡೇ ಇದ್ದಕ್ಕರ ಆರತಿ ಮಾಡ್ತಾಳ. ನಾಳೆ ಆರತಿ ಮಾಡ್ಬೇಕಿಲ್ಲ ನಿನಗೆ?
ಹ್ಮ್
ಹ್ಞೂ ಹ್ಞೂ ಆಯ್ತು, ನಾಳೆಗೆ ಎಲ್ಲರೂ ವಿಶ್ ಮಾಡ್ರಿ ನಮ್ಮ ರಿತ್ವಿಕ್ ಪಾಟೀಲ್ಗೆ. ನಾಳೆ ಬರ್ಡೇ ಅದ, ಹೌದಿಲ್ಲ?
ಹ್ಮ್
ಹ್ಞೂ ಬನ್ನಿ ಫ್ರೆಂಡ್ಸ್, ಈಗ ಅಡುಗೆ ಮಾಡ್ಲಕ್ಕ ಸ್ಟಾರ್ಟ್ ಮಾಡ್ತೀವಿ. ಅಡುಗೆ ಏನು ಮಾಡ್ಬೇಕಪ್ಪ ಇವತ್ತು?
ಇವತ್ತ ಚಪಾತಿ,
ಚಪಾತಿ.
ನಾಳೆಗೆ ಶಿರಾ.
ನಾಳೆಗೆ ಶಿರಾ ನಿನ್ನ ಊಟಕ್ಕೆ ಡಬ್ಬಿಗೆ.
ಹ್ಮ್
ಹ್ಞೂ ಹ್ಞೂ ಓ ಆಯ್ತು, ಬಂದೆ.
ನಾಳೆಗೆ ನಂದು ಹ್ಯಾಪಿ ಬರ್ಡೇ ದಕ್ಕರ ಜಲ್ದಿ ಬಿಟ್ಟಾರ್ರಿ ಫ್ರೆಂಡ್.
ಏನು ಸಾಲಿ ಜಲ್ದಿ ಬಿಡ್ತಾರ?
ಹ್ಞೂ ರೀ.
ಆಯ್ತು ಆಯ್ತು ನಡಿ, ಮಾಮಿ ಹೋದ್ರಲತ್ತಾಳ, ಅಡುಗೆ ಮಾಡಮ್ಮ ಈಗ.
Bye friend, okay bye.
Bye friend. Okay.
ಇಲ್ಲಿ ಸಾಮಾನ್ಯ ಬಾಂಡೆ ಅವ್ರಿ ಫ್ರೆಂಡ್. ಇವತ್ತ ಮನೆ ಸ್ವಚ್ಛ ನಾಳೆಗೆ ನಾನು ಜಲ್ದಿ ಹೊಟ್ ನಾಳೆಗೆ ಕಲರ್ ಹಚ್ತಾರಿ ಫ್ರೆಂಡ್, ಅಡಿಗೆ ಮನ್ಯಾಗ ಹಚ್ತಾರಿ ಫ್ರೆಂಡ್.
ಹ್ಞೂ ಕಲರ್ ಹಚ್ತಾರೆ ಅದಕ್ಕೆ ಅದಕ್ಕೆ ಸಾಮಾನುಗಳು ತಂದು ಬೆಡ್ರೂಮ್ನಾಗ ಇಟ್ಟಿವ್ರೆಲ್ಲ. ನೋಡ್ರಿ, ಈ ರೀತಿ ಎಲ್ಲ ಬೆಡ್ರೂಮ್ನಾಗ ಸಾಮಾನುಗಳು ತೊಗೊಂಡು ಬಂದು ಇಟ್ಟಿವಿ.
ನೋಡಿ ಫ್ರೆಂಡ್.
ಕಿಚನ್ ಪೂರ್ಣ ಖಾಲಿ ಖಾಲಿ ಆಗ್ಯದಲ್ಲ. ಬಂದೆ.
ಕಿಚನ್ ನೋಡ್ರಿ, ಎಲ್ಲ ಸಾಮಾನು ಕಿತ್ಕೊಂಡಿವಿ ಈ ರೀತಿ. ಇದನ್ನು ತಗೊಂಡಾರೆ ಫ್ರೆಂಡ್ಸ್. ಇದು ನಾಳೆ ಬಂದು ಪೇಂಟ್ ಮಾಡ್ತಾರ. ಇದು ಮನೆ ಖಾಲಿ ಖಾಲಿ ಅನ್ಸ್ಲಾತದ. ಈಗ ನೋಡ್ರಿ, ರಾತ್ರಿ ಅಡ್ಗೆ ಮಾಡ್ಬೇಕಂತೇಳಿ ಬರೀ ಹಿಟ್ಟಿನ ಡಬ್ಬಿ ತಂದು ತಂಗಿ ಚಪಾತಿ ಹಿಟ್ಟು ನಾದ್ಲಾತಳ. ಈ ಸೈಡು ಸಾರು ಹಾಲು ಇದಾವ್ರಿ. ಈಗ ಸಂಜಿಕ ಚಪಾತಿ ಪಲ್ಯ ಮಾಡ್ಬೇಕ್ರಿ. ನೋಡ್ರಿ, ತಂಗಿ ಹಿಟ್ಟು ನಾದ್ ಕೊಟ್ಟೋಡ್ರಿ ಫ್ರೆಂಡ್ಸ. ನಾನು ಚಪಾತಿ ಮಾಡ್ಕೊಳತ್ತೀನಿ ರಾತ್ರಿ ಊಟಕ್ಕೆ.
ಒಂದೇ ಬೈ ಬರ್ತಾ.
ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳಿದ್ರಿ ಫ್ರೆಂಡ್ಸ, ಸಾಫ್ಟಾಗಿ ಮೃದುವಾದ ಪುಣಾದೊಳಗಿನ ಚಪಾತಿ ಮಾಡಿ ತೋರಿಸಿ ಅಕ್ಕ ಅಂತೇಳಿ. ನನಗೂ ಕೂಡ ಊರಿಗೆ ಹೋಗಿರೋದ್ರಿಂದ ನನಗೆ ಯಾವುದೇ ರೀತಿ ರೆಸಿಪಿ ಆಗಲಿ ಚಪಾತಿ ಆಗಲಿ ಯಾವುದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್. ಆದರೆ ಒಂದಿನ ಟೈಮ್ ಸಿಕ್ಕಾಗ ಮಾತ್ರ ನಾನು ಪುಣಾದೊಳಗೆ ಯಾವ ರೀತಿ ಸಾಫ್ಟಾಗಿ ಮೃದುವಾಗಿ ನಮ್ಮ ಮನೆಯಲ್ಲಿ ಚಪಾತಿ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ಮಾತ್ರ ಮಿಸ್ ಮಾಡಬೇಡ್ರಿ, ಕಂಟಿನ್ಯೂವರ್ಸ್ ಆಗಿ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ, ಈ ರೀತಿ ನಮ್ಮ ಸಂಜೆ ಊಟಕ್ಕೆ ಸಾಫ್ಟಾದ ಮೃದುವಾದ ಚಪಾತಿನ ರೆಡಿ ಆಗ್ತಾಯಿದೆ. ನೋಡ್ರಿ ಯಾವ ರೀತಿ ಉಬ್ತಾ ಇದೆ ಅಂತ ಕಾಣಿಸ್ತಾ ಇದೆ ನಿಮ್ಗೆ. ನಮ್ಮ ತೋಟದ ಗೋಧಿ ಆಗಿರೋದ್ರಿಂದ ಯಾವುದೇ ರೀತಿ ಹಿಟ್ಟು ಕೂಡ ಹೊರಗಿಂದ ಏನಲ್ಲ ಫ್ರೆಂಡ್ಸ, ತೋಟದ ಗೋಧಿ ಅದಾವು. ನೋಡ್ರಿ, ಹೊರಗಡೆಯಿಂದ ಒಂದಿಷ್ಟು ಪನ್ನೀರ್ ಬಾಜಿನ ತೊಗೊಂಡು ಬಂದಿದ್ರು. ಹಾಗೆ ಬೆಳಗ್ಗೆದೊಂದಿಷ್ಟು ಪಲ್ಯ ಇತ್ತು ರೀ. ಈಗ ಒಂದಿಷ್ಟು ಚಪಾತಿ ಮಾಡಿಕೊಂಡು ರಾತ್ರಿ ಊಟಕ್ಕೆ ಬೆಳಗ್ಗೆದೊಂದಿಷ್ಟು ಮೆಣಸಿನ್ಕಾಯಿ ಪಲ್ಯ ಐತ್ರಿ, ಅದನ್ನು ಬಿಸಿ ಮಾಡಿಕೊಂಡು ಹಾಗೆ ಪನ್ನೀರ್ ಬಾಜಿ ಚಪಾತಿ ಈಗ ಊಟ ಕೂಡ ಮಾಡ್ಲಾತ್ತಾರೆ ನಮ್ಮ ಮನೆಯವರು ಹಾಗೆ ನಮ್ಮ ಮೈದ್ನ ಕೂಡಿ. ಈಗ ನಮ್ಮ ಊಟ ಕೂಡ ಸ್ಟಾರ್ಟ್ ಆಗ್ತದೆ ಫ್ರೆಂಡ್ಸ. ಅತ್ತಿ ಮಾಮಂದು ಊಟ ಆಗ್ಯದ್ರಿ ಫ್ರೆಂಡ್ಸ. ಹಾಗೆ ನಮ್ಮ ಮನೆಯವರು ಮತ್ತು ನಮ್ಮ ಮೈದ್ನ ಊಟ ಮಾಡ್ಲಾತ್ತಾರೆ. ಈಗ ನಾನು ನಮ್ಮ ತಂಗಿ ಕೂಡ ಊಟ ಮಾಡಿ ಇವತ್ತಿನ ಡೇನ ಎಂಡ್ ಮಾಡ್ತೀವಿ ಫ್ರೆಂಡ್ಸ. ಹಾಗೆ ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇನ್ನೂ ಕ್ಲೀನಿಂಗ್ ಕೆಲಸ ಕೂಡ ತುಂಬಾ ಬಾಕಿ ಇದೆ ಫ್ರೆಂಡ್ಸ. ಮಾಡ್ಕೋತಾ ನಿಮ್ಮ ಜೊತೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ, ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.